ಅಪ್ಪ ಮಗಳಿಗೆ ಮಾತ್ರ ಪೂರ್ತಿ ಆಸ್ತಿ ಬರೆದಿಟ್ಟ ಎಂಬ ಕಾರಣಕ್ಕೆ ಮಗ ಸಿಟ್ಟಿಗೆದ್ದು ಅಪ್ಪನನ್ನ ಮಚ್ಚಿನಿಂದ ಕೊಚ್ಚಿ ಬರ್ಬರವಾಗಿ ಕೊಲೆ ಮಾಡಿರುವ ಘಟನೆ ತುಮಕೂರು ಜಿಲ್ಲೆಯ ಕೊರಟಗೆರೆ ತಾಲೂಕು ಕೊಳಲಾಲ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ನಡೆದಿದೆ. ಕೊರಟಗೆರೆ ತಾಲೂಕಿನ ಆಲಪ್ಪನಹಳ್ಳಿ ಗ್ರಾಮದ 75 ವರ್ಷದ ವೆಂಕಟಪ್ಪ ಅನ್ನುವ ವ್ಯಕ್ತಿ ಕೊಲೆಯಾದ ದುರ್ದೈವಿಯಾಗಿದ್ದು, ಈತನ ಮಗ 45 ವರ್ಷದ ಸಿದ್ದಪ್ಪ ಅನ್ನೋನೇ ಕೊಲೆಗೈದ ಆರೋಪಿಯಾಗಿದ್ದಾನೆ. ಕೊಲೆಗೀಡಾದ ವೆಂಕಟಪ್ಪ 3.5 ಎಕರೆ ಇದ್ದ ಆಸ್ತಿಯನ್ನ ಪೂರ ತನ್ನ ಮಗಳ ಹೆಸರಿಗೆ ಬರೆದಿದ್ದಲ್ಲದೆ ಜಮೀನು ಮಾರಿದ 25 ಲಕ್ಷ ಹಣವನ್ನು ಸಹ ಮಗಳಿಗೆ ನೀಡಿದ ಪರಿಣಾಮ ಸಿಟ್ಟಿಗೆದ್ದ ಮಗ ಸಿದ್ದಪ್ಪ ಬೇಸರಗೊಂಡು ಹಲವು ಬಾರಿ ಹಿರಿಯರ ಸಮ್ಮುಖದಲ್ಲಿ ನ್ಯಾಯ ಪಂಚಾಯಿತಿ ನಡೆದರೂ ಸಹ ಮಗನಿಗೆ ಯಾವುದೇ ಆಸ್ತಿ ನೀಡದ ಅಪ್ಪನನ್ನ ಮಗ ರೊಚ್ಚಿಗೆದ್ದು 3 ದಿನಗಳ ಹಿಂದೆ ಅಪ್ಪನನ್ನ ಕೊಲೆ ಮಾಡಿ ಎಂದು ಮಚ್ಚು ಹಿಡಿದು ಹೊಂಚು ಹಾಕ್ತಿದ್ದ. ಮಂಗಳವಾರ ಬೈಕಿನಲ್ಲಿ ತಲೆಗೆ ಹೆಲ್ಮೆಟ್ ಹಾಕಿಕೊಂಡು ಯಾರಿಗೂ ತಿಳಿಯದ ಹಾಗೆ ಬಂದ ಸಿದ್ದಪ್ಪನ ತಲೆಗೆ ಮಚ್ಚಿನಿಂದ ಬರ್ಬರವಾಗಿ 4-5 ಬಾರಿ ಕೊಚ್ಚಿ ಕೊಲೆಗೈದಿದ್ದಾನೆ. ಸುದ್ದಿ ತಿಳಿದ ತಕ್ಷಣ ಘಟನಾ ಸ್ಥಳಕ್ಕೆ Tumakuru additional SP Mariyappa, DYSP Ramachandrappa, PSI Renuka Yadav, Yogesh ಸ್ಥಳಕ್ಕಾಗಮಿಸಿ ಪರಿಶೀಲನೆ ನಡೆಸುತ್ತಿದ್ದಾರೆ. ಈ ಸಂಬಂಧ ಕೊಳಲಾಲ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದ್ದು, ಆರೋಪಿ ಸಿದ್ದಪ್ಪನ ಬಂಧನಕ್ಕೆ ಕೊರಟಗೆರೆ ಪೊಲೀಸರು ಬಲೆ ಬೀಸಿದ್ದಾರೆ ಎನ್ನಲಾಗಿದೆ.